ಮತ್ತು ಸೈಲೆಂಟ್ ಸಿನಿಮಾದ ಟ್ರೇಲರ್ ನೋಡಿದೆ ಮೋಹನ್ ಕುಮಾರ್ ಅವ್ರನ್ನ ಆತ್ಮೀಯ ಸ್ನೇಹಿತರು ಹಾಗೂ ಸಿನಿಮಾ ಮಾಡೋ ಸಮಯದಲ್ಲಿ ಕೆಲವು ಸಜೆಷನ್ಸ್ನ ಕೇಳ್ತಾ ಇರ್ತಾರೆ ಒಂದು ಸಿನಿಮಾ ಮಾಡಿದ್ದಾರೆ ತುಂಬ ಸಂತೋಷ ಈಗ ಸಿನಿಮಾ ಮಾಡಿ ಸಿನಿಮಾ ಕೊನೆ ಹಂತಕ್ಕೆ ತರೋದೇ ಬಹಳ ಕಷ್ಟ ಅಂಥದ್ರಲ್ಲಿ ರಿಲೀಸ್ ಸ್ಟೇಜಿಗೆ ತಂದಿದ್ದೀರ ಸೈಲೆಂಟ್ ಸಿನಿಮಾ ಸೈಲೆಂಟಾಗಿ ನೀವು ನೋಡಿದ್ರೆ ಸೈಲೆಂಟಾಗಿ ಕಾಣ್ತೀರಾ ಬಟ್ ಸೈಲೆಂಟಾಗೆ ಸಿನಿಮಾ ಮುಗಿಸಿದ್ದೀರಾ ಅಷ್ಟೇ ಸೈಲೆಂಟಾಗಿ ಚೆನ್ನಾಗಿ ಪಿಕ್ಚರ್ ಓಡಲಿ ಅಂತ ಹಾರೈಸ್ತಾ ಇವತ್ತು ಸಿ ಡಿ ಯುಗ ಕಳೆದು ಪೆನ್ ಡ್ರೈವ್ ಯುಗ ಬಂದಿದೆ ಸೊ ಆ ಪೆನ್ ಡ್ರೈವ್ ಬೇಕಂತ ಎಲ್ಲ ಮೆಟೀರಿಯಲ್ಸ್ ಸಿನಿಮಾದಲ್ಲಿ ಅಂತ ಭಾವಿಸ್ತೀನಿ ನಾನು ಶುಭವಾಗಲಿ ಆಲ್ ದಿ ಬೆಸ್ಟ್ ಖಂಡಿತ ಸರ್ ನೀವು ಹೇಳುವಾಗೆ ಸ್ವಲ್ಪ ಈಗಿಂದ ಎಲ್ಲ ಸಸ್ಪೆನ್ಸ್ ಎಲ್ಲ ಬೇಕು ಎಲ್ಲ ನಮ್ಮ ಇವರೆಲ್ಲ ನೋಡುವಂತ ಕಲಾವಿದರಿಗೆ ಒಂದೇ ಒಂದು ನಮ್ಮ ಸೇಮ್ ಕ್ವಶನ್ ನೀವೇನು ಸರ್ ಈಗಾಗ್ಲೇ ಧರ್ಮ ಅವರು ಹೇಳಿ ಹೋಗಿದ್ದಾರೆ ಥಿಯೇಟರ್ ಗಳ ಬಗ್ಗೆ ಒಂದು ಥಿಯೇಟರ್ ಗಳಿಗೆ ಜನ ಇಷ್ಟಪಟ್ಟು ಬಂದಿಲ್ಲ ಅಂದ್ರೆ ಎಷ್ಟೇ ಕಷ್ಟಪಟ್ಟರು ಬರಲ್ಲ ಜನ ಈಗ ನಾವು ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳನ್ನ ನೋಡ್ತೀವಿ ಅವರೇ ಎರಡು ಮೂರು ದಿನ ಟಿಕೆಟ್ ತಗೊಂಡು ಹೋಗೋ ಬರೋದಿಲ್ಲ ದಾರಿ ಕೊಟ್ಟು ಕೊಟ್ಟು ಸಿನಿಮಾ ಕರೀತಾ ಇರ್ತಾರೆ ಅದನ್ನ ನಾವು ಕಣ್ಣಾರೆ ನೋಡಿದೀವಿ ಸೊ ಜನ ಇಷ್ಟಪಟ್ಟಿಲ್ಲ ಅಂದರೆ ನಾವು ಎಷ್ಟೇ ಕಷ್ಟಪಟ್ಟು ಏನೇ ಮಾಡಿದ್ರು ಜನಗಳನ್ನ ಆಗಲ್ಲ ಸೊ ಅವರವರ ಮನಸ್ಥಿತಿ ನಾವು ಸಿನಿಮಾ ಚೆನ್ನಾಗಿ ಮಾಡಿದರೆ ಸಿನಿಮಾ ಚೆನ್ನಾಗಿದೆ ಅಂತ ಗೊತ್ತಾದರೆ ಖಂಡಿತ ಜನ ಬಂದೇ ಬರ್ತಾರೆ ಅದಕ್ಕೆ ಮೇಯ್ನ್ ನಾವು ಏನು ಮಾಡಿದೀವಿ ಸಿನಿಮಾ ಅದು ಚೆನ್ನಾಗಿದೆ ಇಲ್ಲ ಅಂತ ತೋರಿಸೋದು ನಮ್ಮ ಮಾಧ್ಯಮ ಮಿತ್ರರು ಅವರೊಂದು ಒಂದೊಂದು ಚಿಕ್ಕ ಚಿಕ್ಕ ಸೆಂಟೆನ್ಸ್ ಕೂಡ ಭಾಳ ಇಂಪಾರ್ಟೆನ್ಸ್ ಆಗುತ್ತೆ ಅವರ ಒಂದು ಏನು ಸಿನಿಮಾದ ಬಗ್ಗೆ ರಿವ್ಯೂ ಬರೀತೀರಾ ಆ ರಿವ್ಯೂ ಚೆನ್ನಾಗಿ ಬರೆದ್ರೆ ಖಂಡಿತ ಒಂದು ಹತ್ತಿಪ್ಪತ್ತು ಜನ ಬಂದೇ ಬರ್ತಾರೆ ಸೊ ಆ ಥರ ರಿವ್ಯೂ ಬರೆದ್ರೆ ನಮ್ಮಂಥ ಚಿಕ್ಕ ಪುಟ್ಟ ನಿರ್ಮಾಪಕರು ಬದುಕ್ಬೋದು ಬಾಳ್ಬೋದು ಈಗ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾ ಇದ್ದಾರೆ ಆ ಪ್ಯಾನ್ ಇಂಡಿಯಾದಿಂದ ಅವರ ಒಂದು ಗ್ರೂಪ್ ಮಾಡಿಕೊಂಡು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬದುಕೋದು ಹೊರತು ನಮ್ಮ ಸ್ಥಳೀಯ ಕಲಾವಿದರು ಬದುಕೋದು ಬಹಳ ಕಷ್ಟ ಇದೆ ಸರ್ ಈಗಲೇ ಎಲ್ಲ ಪ್ರೆಸ್ ಮೀಟ್ ಹೇಳ್ತಾ ಇರ್ತೀನಿ ಪ್ಯಾನ್ ಇಂಡಿಯಾ ಅಂದರೆ ಹೀರೋ ಕರ್ನಾಟಕದವರು ಹೀರೋ ಇನ್ನು ತಮಿಳ್ನಾಡವರು ಅವರ ಅಪ್ಪ ಅಮ್ಮ ಇನ್ನೊಂದು ಸ್ಟೇಟ್ ಅವರು ಈ ತರ ತಗೊಂಡ್ಬಿಟ್ಟು ನಮ್ಮ ಇಲ್ಲಿನ ಸ್ಥಳೀಯ ಕಲಾವಿದರು ಬಹಳ ಅನ್ಯಾಯ ಆಗ್ತಾ ಇದೆ ಸ್ಥಳೀಯ ಕಲಾವಿದರು ಹೊರಗಡೆ ಸ್ಟೇಟ್ಗೆ ಹೋಗಿ ಕೆಲಸ ಮಾಡಕ್ ಆಗಲ್ಲ ಮತ್ತೆ ಅಲ್ಲಿ ಅಲ್ಲಿವರು ಯಾರು ನಮ್ಮನ್ನ ಕರೆಯಲ್ಲ ಸೊ ಅಂತ ಪರಿಸ್ಥಿತಿಯಲ್ಲಿ ಇದ್ದಾಗ ನಿಮ್ಮಂಥ ಚಿಕ್ಕ ಪುಟ್ಟ ನಿರ್ಮಾಪಕರು ನಮ್ಮಂತ ಚಿಕ್ಕ ಪುಟ್ಟ ಕಲಾವಿದರನ್ನ ಕರೆದು ಅವಕಾಶ ಕೊಡ್ತೀರ ಅದೊಂದು ಸಂತೋಷ ಸೊ ಪ್ಯಾನ್ ಇಂಡಿಯಾ ಅವ್ರಿಗೆ ಮಾತ್ರ ಅನುಕೂಲ ಆಗುತ್ತೆ ಹೊರತು ಇದು ರಾಜ್ಯಕ್ಕೆ ಅಥವಾ ಕನ್ನಡ ಚಿತ್ರರಂಗಕ್ಕೆ ಏನು ಅನುಕೂಲ ಆಗಲ್ಲ ಅಂತ ನಾನು ಭಾವಿಸ್ತೀನಿ ಸರ್